ಸುಧಾ, ಒಳಗ್ ಕರ್ಕೊಂಡು ಹೋಗ್ಬಿಡವ, ಎಷ್ಟೋ ತನಕ ಕುಂದರ್ಸದ ಹುಡುಗಿನ. ಹ್ಞೂ ರೀ, ಆತವ್ರಿ, ಕರ್ಕೊಂಡು ಹೋಕ್ಕೇನಿ. ಈ ಹಂಗ ಈ ಹೂವಿನ ಹಣ್ಣಿನ ತಟ್ಟಿನ ತಗೊಂಡು ಹೋಗ್ಬಿಡ್ರಿ ಒಳಗೆ. ಹ್ಞೂ ರೀ. ಐಶ್ವರ್ಯ, ಎದ್ ಬಾರ್ವಾ, ಒಳಗೆ ಹೋಗೋಣ. ಹ್ಞೂ ಮಮ್ಮಿ.
ಅಣ್ಣಾರ, ವರದಕ್ಷಿಣೆ ಬಗ್ಗೆ ಮಾತಾಡ್ಬಿಡ್ರಿ. ರುದ್ರಪ್ಪ, ನಮಗೂ ಭಾಳ ಕೊಡಕ್ಕಾಗೋದಿಲ್ಪ, ತಕ್ಕ ಮಟ್ಟಿಗೆ ಕೊಡ್ತೀವಿ.
ನಮ್ಗ ವರದಕ್ಷಿಣೆ ಮುಖ್ಯ ಅಲ್ರಿ, ಹುಡುಗಿ ಚಲೋ ಅದಾಳ, ಮನ್ ನಮ್ಮ ಮಂತಾನಕ್ ಹೊಂದ್ಕೊಳಂದ್ರ ಸಾಕ್ರಿ.
ನಮ್ಮ ಕಡೆಯಿಂದ ಎಷ್ಟಾಕತ್ತೆ ಅಷ್ಟು ಕೊಡ್ಬೇಕಲ್ಪ, ಹಂಗ ಹೆಂಗೆ ಕಳ್ಸಕ್ಕಾಕತಿ? ನಮ್ಮ ಕೈಲಿಂದ ಅಂತೂ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ, ಒಂದು ಜೊತೆ ಅರಿಬಿ, ವಾಚು, ಉಂಗ್ರ, ಎರಡು ತೊಲಿ ಬಂಗಾರ ಇಷ್ಟು ಕೊಡ್ತೇವೆ ನೋಡ್ಪ.
ನಮ್ಗ ನೀವ್ ಏನ್ ಕೊಡ್ಲಿಲ್ಲ ಅಂದ್ರೂ ಸಂತೋಷ ರೀ, ನೀವ್ ಏನ್ ಕೊಟ್ರು ಸಂತೋಷ ರೀ. ನಮ್ ಹುಡುಗಿನ ಚಂದ ಕಳಿಸ್ಕೊಟ್ರ ಸಾಕ್ರಿ.
ಮತ್ತು ಮದ್ವೆ ನೀವ ಮಾಡ್ಕೊಂತೀರಲ್ರಿ?
ಹ್ಞೂ ರೀ ಬೀಗ್ರ, ನೀವು ಮದ್ವಿ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ್ರಿ. ನಮಗ್ ಮೊದ್ಲೇ ಮದ್ವೆಲ್ಲ ನಾವು ಮನಿ ಬಾಕಲಾಗ ಮಾಡ್ಕೋತೀವಿ, ಮದ್ವಿದೆಲ್ಲ ನಮ್ಮ ಕಡೆಗೆನ ಇಟ್ಕೋತೀವಿ.
ರುದ್ರಪ್ಪಣ್ಣರ, ನೀವು ಹುಡುಗಿಗೆ ಏನು ಹಾಕ್ತೀರಿ ಅಂತ ಈಗ ಹೇಳ್ಬಿಡ್ರಿ.
ನೋಡ್ಪ, ನಾವು ಎಂಗೇಜ್ಮೆಂಟಿಗೆ ಒಂದು ಉಂಗ್ರ ತೊಗೊಂಬರ್ತೀವಿ, ಕಾಲಾಗ ಕಾಲ್ಚೇನ್ ತರ್ತೀವಿ, ಹಂಗ ತಾಳಿ ತಗೊಂಬರ್ತೀವಿ, ತಾಳ್ಯಾಗ ಗುಂಡು ತೊಗೊಂಬರ್ತೀವಿ, ಒಂದೇ ನಕ್ಲೆಸ್ ಹಾಕ್ತೀವಿ. ಅಷ್ಟ ನೋಡ್ಪ ನಾವು ಮಾಡೋದು.
ಅಣ್ಣಾರ, ಇವ್ರು ಹೇಳಿದ ಒಪ್ಪಿಗೆ ಏನ್ರಿ ನಿಮ್ಗೆ? ನಮಗೇನಪ್ಪ, ಅವ್ರ ಮನೆ ಸೊಸಿಗೆ ಅವ್ರು ಏನಾರ ಹಾಕೊಳ್ಳಿ, ಅದನ್ನ ನಾವು ಕೇಳಕ್ಕಾಗೋದಿಲ್ಲ, ಅವ್ರ ಖುಷಿ. ಹಂಗಾರ ಆ, ರುದ್ರಪ್ಪ, ಮತ್ತು ಎಂಗೇಜ್ಮೆಂಟ್ನ ಮುಂಚೆಕ ಇಟ್ಕೊಂತೀರಿ ಏನು ಮದ್ವೆಯಾಗ ಇಟ್ಕೊಂತೀರಿ ನೀವು?
ಬೀಗ್ರ, ನಾವು ಮದ್ವಿ ಹಿಂದಿನ ದಿವ್ಸನ ಎಂಗೇಜ್ಮೆಂಟ್ ಮಾಡ್ಕೋತೀವ್ರಿ. ಬೀಗ್ರ, ನಾವು ಈಗ ಸದ್ಯಕ್ಕಂದ್ರ ತುಳಸಿ ಲಗ್ನ ಆದ್ಮ್ಯಾಗ ಮದ್ವಿ ಫಿಕ್ಸ್ ಮಾಡ್ಕೋತೇವಿ ನೋಡ್ರಿ. ಅಷ್ಟ್ರೊಳಗ ಏನ ಸದ್ದು ಮಾಡ್ಕೊಂಬಿಡ್ರಿ ನೀವು.
ರುದ್ರಪ್ಪ, ಒಂದ್ ದಿವಸ ಎಂದ್ ಫಿಕ್ಸ್ ಮಾಡ್ರಿ ಅಂತ ನಮ್ಗೆ ಫೋನ್ ಮಾಡಿ ಹೇಳ್ಬಿಡ್ರಿ, ನಾವು ಅವತ್ತಿಂದನ ಸದ್ದು ಮಾಡ್ಕೊಂತೀವಿ.
ಹೇಳ್ತೇವೆ ತಗೋರಿ ನಾವು ಫೋನ್ ಮಾಡಿ ಎಂದ್ ಫಿಕ್ಸ್ ಮಾಡಿವಿ ಅನ್ನೋದು. ಹಂಗ ಮತ್ತೆ ಜವಳಿ ಹಾಕ್ಸಕ್ಕೂ ಹೋಗ್ಬೇಕ್ರಿ.
ಏ ರಾಮು, ಹೋಗಿ ಆ, ಚಾನ ಅವಲಕ್ಕಿನೂ ತಗೊಂಡ್ ಬಾ ಹೋಗು.
ಹ್ಞೂ ಬೇ, ತಂದೆ. ಯಮ್ಮ, ನೀನು ತಗೋ ಅವಲಕ್ಕಿ ತಿನ್ನ.
ತಮ್ಮ, ಅವಲಕ್ಕಿ ನಾ ಆಮೇಲೆ ತಿಂತಾನೆ.
ಯಮ್ಮ, ಎಲ್ಲಾರು ಕುತ್ಕೊಂಡು ತಿನ್ನಾಕತ್ತಾರ, ನೀನು ಅವ್ರ ಜೊತೆ ಕುತ್ಕೊಂಡು ತಿಂದ್ಬಿಡು, ತಗೋ.
ಆತ್ ಕೊಡಪ್ಪ.
ರುದ್ರಪ್ಪ, ತಿನ್ರಿಪ್ಪ. ತಂಗಿ, ತಿನ್ರಿ, ತಗೋರಿ.
ಮಮ್ಮಿ, ಇವು ಭಾಳ ಅಕ್ಕ ಅವಲಕ್ಕಿ ಒಂದಿಷ್ಟು ತಕ್ಕೋ ನೀನು. ಯವ್ವ ವಲ್ಲೆ ಯವ್ವ, ನನಗೆ ಅವಲಕ್ಕಿ ತಿಂದ್ರೆ ಗ್ಯಾಸ್ ಆಕತಿ, ಚೇತಗ್ ಹಾಕ. ಇಲ್ಲ ಚೇತ, ನೀ ಅವಲಕ್ಕಿ ಹಾಕಿಸ್ಕೊಳ.
ಬ್ಯಾಡವ ನಂಗೆ ಅವಲಕ್ಕಿ, ಮಾಮಾಗ ಹಾಕು. ಹುಡುಗಿ ನೋಡಕ್ಕೆ ಬಂದಿರೋ ಖುಷಿಯಾಗ ಮಸ್ತ ತಿನ್ವಲ್ ನಾಕ. ನನಗೆ ಹಾಕ್ಬೇಡ್ರಲ್ಲಿಪ್ಪ, ಇವ ಭಾಳ ಆಗ್ಯಾವ ನಂಗೆ.
ಯವ್ವ ತಿನ್ ಬೇವ, ಯಾಕೆ ಕೂತಿದ್ದಿ ನೋಡ್ಕೋತ? ತಂಗಿ, ಅವಲಕ್ಕಿ ನಂಗೆ ಭಾಳ ಅಕ್ಕವ ಇವು, ನೀ ಹಾಕೊಳ. ನಾನು ಒಲ್ ಬೇವ, ದೀಪಾನ ಹಾಕೋ ಅನ್ನಕತ್ತಿದ್ಲ, ನಾನು ಒಲ್ಲೆ ಅಂದೇನಿ. ಒಂದು ಪ್ಲೇಟ್ ತರ್ಸ ನೀರು. ಏ ತಮ್ಮ ರಾಮು, ಒಂದು ಪ್ಲೇಟ್ ತಮ್ಮಂದು ಕೊಡಪ್ಪ, ಅವಲಕ್ಕಿ ಹಾಕ್ತೀವಿ, ಭಾಳ ಆಗ್ಯಾವು.
ಅಂಟೀರ, ಅವೇನು ಭಾಳ ಇಲ್ಲಿ ತಗೋರಿ, ತಿನ್ರಿ.
ತಮ್ಮ, ಚಾ ಒಂದು ತಮ್ಮಂದು ಕೊಟ್ಬಿಡು ಹೋಗು.
ಹ್ಞೂ ಬೇಮ್ಮ, ತರ್ತೇನೆ.
ಮಮ್ಮಿ, ಅವ್ರು ತಿನ್ನೋದ ಹಾಕ್ಬಂತ ಚಾ ಹಾಕೊಡು, ಕೊಡ್ತೀನಿ.
ಹ್ಞೂ ತಮ್ಮ, ಕಾಸಾಕತ್ತೆ ನೀರು. ರಾಮು, ಹುಡುಗರ ಮನೆಯವ್ರು ನೋಡಿದ್ರೆ ಚಲೋ ಅದಾರ ಅಂತ ಅನಿಸುತ್ತಲ್ಲ?
ಹ್ಞೂ ಯವ್ವ, ವರದಕ್ಷಿಣೆನ ನಾವು ಇಷ್ಟ ಕೊಡ್ತೀವಿ ಅಂತ ಹೇಳಿದ್ರೆ ಆ, ದೊಡ್ಡಪ್ಪ ಅವ್ರು ಹ್ಞೂ ಅಂದ್ರೆ ನೋಡ್ಬಿ, ಜಾಸ್ತಿ ಕೊಡು, ಇಷ್ಟ ಕಮ್ಮಿ ಅಂತ ಏನೂ ಹೇಳಲಿಲ್ಲ ನೋಡ್ಬಿ ಅವ್ರು.
ರಾಮು, ವರದಕ್ಷಿಣೆ ಎಷ್ಟು ಮಾತಾಡಿದ್ರ ನಿಮ್ಮ ದೊಡ್ಡಪ್ಪ?
ಮಮ್ಮಿ, ಈ ವಿಚಾರನ ಅವ್ರು ಕಳಿಸಿ ಆಮ್ಯಾಗ ನಿಧಾನಕ್ಕೆ ಕೂತ್ಕೊಂಡು ಮಾತಾಡೋಣ. ಫಸ್ಟು ಚಾ ಹಾಕೊಡು, ಕೊಟ್ಟು ಬರ್ತೀನಿ.
ಆತ ಆತ, ಲೋಟಕ್ಕೆ ಹಾಕಿ ಕೊಟ್ಟ ಬಿಡ್ತೇನೆ, ತಗೊಂಡು ಹೋಗಿ ಬಿಡುವಂತೆ ಅಂತ.
ಲಗುನ ಸೋಸ್ ಕೊಡಯವ, ಎಷ್ಟೊತ್ತು ಮಾಡ್ತೀಯವ ನೀನು? ಯಮ್ಮ, ಎಲ್ಲಾರ್ಗಿ ಚಾ ತೊಗೊಂಬಂದ್ ಕೊಟ್ಟೆ, ತಗೋ ನೀನು ಕುಡಿ ಹಿಡಿ.
ಏ ರಾಮು, ನಿಮ್ಮವ್ವ ಏನ್ ಮಾಡಕತ್ತಾಳ? ಬರ್ಬೇಕಿಲ್ಲ ಈ ಕಡೆಗೆ ಈಕಿ? ಏನ್ ಬೇಯವ? ಏನಿಲ್ಲ ತಂಗಿ, ಇವ್ ತಿಂದಿದ್ದಾದ್ಮೇಲೆ ರಾಮನ ತಗೊಂಡ್ ಹೋಗ್ಕಾನ ಏನ ಪ್ಲೇಟ್ ಅಂತ ಕೇಳಾಕ್ ಕರ್ದೆ ಬಿಡ.
ಯಮ್ಮ, ನೀನೇನ್ ಟೆನ್ಷನ್ ತಗೋಬಿಡ, ನಾನು ಎಲ್ಲ ತಗೊಂಡು ಹೋಗ್ತೀನಿ. ನೀ ಆರಾಮೆ ಕುತ್ಕೊಂಡು ಚಾ ಕುಡಿ.
ಬೀಗ್ರ, ನಾವ್ ಹೊಕ್ಕಿ ತಗೋರಿ.
ಹೋಗ್ತೀರಿ?
ಹ್ಞೂ ರೀ, ಹೋಗಿ ಬರ್ತೇವೆ ತಗೋರಿ. ಮತ್ತೆ ಲೇಟ್ ಆಕತಿ ನಮ್ಗ, ಮನಿಗೆ ಹೋಗಿ ಮುಟ್ಟಾಕ ಸಂಜೆನ ಆಕತಿ.
ಊರಿಗೆ ಹೋಗಿ ಮುಟ್ಟಿಂದ ಫೋನ್ ಹತ್ರ ಇರುದ್ರಪ್ಪ.
ಮನಿಗೆ ಹೋಗಿ ಮುಟ್ಟಣ ನಿಮಗೆ ಫೋನ್ ಹಚ್ಚಿ ಹೇಳೇ ಬಿಡ್ತೇವ್ರಿ, ಬಂದ್ ಮುಟ್ಟೇವ್ ನೋಡ್ರಿ ಅಂತ. ಸುಧಾ, ಬರ್ತೇವೆ ತಗೋವ. ರಾಮು, ಹೋಗ್ ಬರ್ತೇವೆ ತಗೋಪ್ಪ.
ಹ್ಮ್, ಹೋಗ್ ಬರ್ರಿ ಅಣ್ಣಾರ. ಮಮ್ಮಿ, ಬೀಗ್ರೆಲ್ಲ ಹೋದ್ರ? ಹ್ಞೂ ಹೋದ್ರ.
ಸುಧಾ, ನಾನು ಹೋಗಿ ಬರ್ತೇನೆ ತೋಬೆ, ನಾನು ಬೇರೆ ಕಡೆಗೆ ತೋರ್ಸವದವ.
ಕುತ್ಕೋರಿ ಅಣ್ಣ, ಹೋಗಿವಂತ್ರಂತ.
ಕೂತ್ಕೊಳ್ಳ ಏನ್ ಮಾಡ್ತಿದ್ದೀನಾ, ತೋರ್ಸೋದಿದ್ದೇ ಇರ್ತೈತಿ ಕನ್ಯೆಗಳ್ನ.
ಹಂಗಂದ್ರೆ ಹೆಂಗ್ರಿ, ಅವ್ರಿಗೆ ಇಂಥ ಟೈಮಿಗೆ ಬರ್ತೇನೆ ಅಂತ ಹೇಳಿ ಬಂದಿರ್ತೇನೆ, ಹಂಗೆ ಬಿಡೋಕ್ಕಾಗೋದಿಲ್ಲ ರೀ ಅಣ್ಣಾರ. ಹೋಗ್ತೀನಿ ತಗೋರಿ ನಾನು.
ಆತ್ರಿ ಅಣ್ಣಾರ, ಹೋಗ್ ಬರ್ರಿ. ಹಂಗೇನಾರ ವಿಚಾರ ಇದ್ರೆ ಫೋನ್ ಮಾಡಿ ಹೇಳ್ರಿ.
ಹ್ಞೂ ತಂಗಿ, ಹುಡ್ಗನ ಮನೆಯವ್ರು ಹಂಗೇನಾರ ಫೋನ್ ಹಚ್ಚಿ ಹೇಳಿದ್ರೆ ನಿಮ್ಗೆ ಹೇಳ್ತೇನೆ ತಗೋರಿ, ಇಲ್ಲ ಅಂದ್ರೆ ಅವ್ರಿಗೆ ಫೋನ್ ಮಾಡಂತ ಹೇಳ್ತೇನೆ ರೀ.
ಹ್ಞೂ ಅಣ್ಣ, ಅಷ್ಟು ಮಾಡ್ರಿ.
ಆತು ಬೇನು, ಹೋಗಿ ಬರ್ತೇನೆ ನಾನು.
ಮಾವರ, ವರದಕ್ಷಿಣೆ ಎಷ್ಟೆಷ್ಟು ಮಾತಾಡಿದ್ರಿ?
ಸುಧಾ, ನಿಂಗೇನು ಕೇಳ್ದಂಗನ ನಾನ ಮಾತಾಡಿದ್ನಿವ. ಒಂದ್ ಎರಡು ತೊಲಿ ಬಂಗಾರ, ಆ ಹುಡುಗ ಅರಿಬಿ, ವಾಚು, ಆಮ್ಯಾಗ ಒಂದ್ ಉಂಗ್ರ, ಆಮೇಲೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿವ.
ಮಾವರ, ಬಂಗಾರದ ರೇಟ್ ಭಾಳ ಐತ್ರಿ, ಯಾರ ತಲೆ ಯಾಕೆ ಮಾತಾಡಕ್ ಹೋಗಿದ್ರಿ? ಒಂದ ತಲಿನ ಮಾತಾಡ್ಬೇಕಿಲ್ರಿ.
ಸುಧಾ, ಅಷ್ಟಿಲ್ದ ಹೆಂಗ ಆಕತಿವ? ಒಂದ್ ಎರಡ್ ತೊಲಿನಾರ ಇರ್ಬೇಕ. ಹುಡುಗ ಆ ಹುಡುಗಿ ಮೈ ಮೇಲೆ ಹಾಕ್ತಾರ.
ಆತ್ರೆ ಮತ್ತ ಹುಡುಗಿಗೆ ಒಂದ್ ತೊಲಿ, ಹುಡುಗಗ್ ಒಂದ್ ತೊಲಿ ಅಂತ ಹೇಳಿ ಮಾತಾಡ್ಬಿಡ್ಬೇಕಿಲ್ರಿ.
ಬೀಗ್ರ ಏನ್ ಚಲೋ ಅದ ತಗೊಳ, ಹಂಗೇನ್ ಸಮಸ್ಯೆ ಮಾಡೋದಿಲ್ಲ. ಹಿಂಗ ಹಿಂಗ ಅಂತೇಳಿ ಹೇಳಿದ್ರು ಅವ್ರು ಅರ್ಥ ಮಾಡ್ಕೋತಾರ.
ಹಂಗಲ್ರಿ ಮಾವರ, ಈಗ ಒಂದ್ ಲಕ್ಷಕ್ಕೆ ಬಂದತ್ತಲ್ರಿ ಬಂಗಾರದ ರೇಟ್, ಅದಕ್ಕ ಒಂದ್ ಚೂರ ಯೋಚನೆ ಮಾಡೋದ್ರಿ. ಯವ್ವ ತಂಗಿ, ಅದೇನು ಬಂಗಾರದ ರೇಟ್ ಹಾವು ಎಣೆ ಆಟಿದ್ದಂಗ ಒಮ್ಮೆ ಏರ್ತತಿ ಒಮ್ಮೆ ಇಳಿತೈತಿ. ನೋಡನ್ ತಗೋಕಿ ಮದ್ವಿ ಟೈಮ್ಗೆ ಇಳಿದ್ರು ಇಳಿಬೋದಲ್ಲ, ಹೇಳಕ್ಕಾಗೋದಿಲ್ಲ.
ಮಮ್ಮಿ, ಬಂಗಾರದ ರೇಟ್ ಇಳಿತೈತಿ ಅಂದಾರ. ಇನ್ನೂ ತುಳಸಿ ಲಗ್ನ ಆದ್ಮೇಲೆ ಮದ್ವಿ ಇಟ್ಕೊಂತೇನೆ ಅಂತ ಹೇಳ್ಯಾರ. ಇನ್ನೂ ಒಂದ್ ಮೂರ್ ನಾಲ್ಕ್ ಐದ್ ತಿಂಗಳಂತೂ ಬೇಕ. ಅಷ್ಟ್ರೊಳಗ ಇಳಿಬೋದ್ರು, ಇಳಿದ್ರು ಇಳಿಬೋದಲ್ಲ ಬಂಗಾರದ ರೇಟ್. ಯಾಕೆ ತಲೆ ಕೆಡಿಸ್ಕೊಂತಿ?
ನಿಮಗೇನು ಬಂಗಾರದ ರೇಟ್ ಇಳಿತೈತಿ ಅಂತ ಅನ್ಸಾಕತ್ತಿಲ್ಪ, ನೋಡೋಣ ದೇವ್ರು ಮಾಡ್ದಂಗಾಗ್ಲಿ.
ಸುಧಾ, ನಾನು ಹೊಕ್ಕಂತ ಹೋಳ್ವಾ, ಮತ್ತ ನನಗೂ ಹೊತ್ತಾಕತಿ ಮನಿಗೆ ಹೋಗಿ ಮುಟ್ಟಾಕ.
ಮಾವರ ಅಕ್ಕಾರನ್ನ ಕರ್ಕೊಂಬ ಅಂತ ಹೇಳಿದ್ರು ನಿಮ್ಮ ಒಬ್ರೇ ಬಂದ್ಬಿಟ್ಟಿರಿ ನೋಡ್ರಿ, ಕರ್ಕೊಂಬರ್ಬೇಕಿಲ್ರಿ?
ಇವ ಬ್ಯಾರೆ ಕಡೆಗೆ ಫಂಕ್ಷನ್ ಇತ್ತ, ಅಲ್ಲಿ ಬಿಡಾಕ್ ಬರ್ಲಿಲ್ಲ, ಎಲ್ಲಿಯೂ ಬಿಡಾಕ್ ಬರಂಗಿಲ್ಲ ಅಂತ ಹೇಳಿ ನಾವು ಏನೋ ನಾ ಇಲ್ಲಿ ಹೊಕ್ಕನಿ, ನೀ ಎಲ್ಲಿ ಹೋಗಂತೇಳಿ ಮಾತಾಡ್ಕೊಂಡ ನಾ ಇಲ್ಲಿ ಬಂದೇನೆ, ಆಕಿ ಆ ಕಡೆ ಫಂಕ್ಷನ್ ಹೋಗ್ಯಾಳವ.
ಇನ್ನೇನಾರ ಕಾರ್ಯಕ್ರಮ ಇದ್ರ ನೀವೆಲ್ಲಿ ಅಲ್ಲಿ ಇಲ್ಲಿ ಹೋಗಂಗಿಲ್ಲ ನೋಡ್ರಿ ಮಾವರ, ಜೊತೆಗೆ ಬರ್ಬೇಕ್ರಿ. ಗೊತ್ತಿರ ವಿಚಾರನ ಐತ್ರಿ, ನಾನು ಮುಂದೆ ನಿಂತ್ಕೊಂಡು ಕಾರ್ಯಗಳು ಮಾಡಂಗಿಲ್ಲ, ಅದಕ್ಕೆ ನಿಮಗ ಗಂಡ ಹೆಂಡತಿಗೆ ಬಾ ಅಂತ ಹೇಳೋದ್ರಿ. ಈ ಟೈಮ್ನಾಗ ನಿಮ್ಮ ತಮ್ಮ ಇದ್ದಿದ್ರೆ ಒಂದ್ ಲೆಕ್ಕ ಹಾಕಿತ್ರಿ, ಇಲ್ಲಾಂದ್ರೆ ರಾಮ ಮದ್ವಿ ಮಾಡಿದ್ರು ಒಂದ್ ಲೆಕ್ಕ ಹಾಕಿತ್ರಿ. ಈಗ ಎಲ್ಲಾರು ನಾವು ಅವ್ರಾಗಿವಿ, ಹೆಂಗ ಫಂಕ್ಷನ್ಗಳು ಮುಂದಿಟ್ಟು ನಿಂತ್ಕೊಂಡು ಮಾಡಕ್ ಆಗೋದಿಲ್ರಿ. ಒಂದಿಟ್ಟು ನೀವ ನಿಂತ್ಕೊಂಡು ಮಾಡ್ರಿ ಗಂಡ ಹೆಂಡತಿ.
ಸುಧಾ, ನೀ ಅದನ್ನ ಹೇಳ್ಬೇಕನ್ವ, ಈಗ ಏನೋ ಮಿಸ್ ಆಗಿ ಅಲ್ಲಿ ಕಾರ್ಯಕ್ರಮ ಅರ್ಜೆಂಟ್ ಬಂತ ಅಂತ ಹೇಳಿ ಅಲ್ಲಿ ಹೋಗ್ಯಾಳ. ಇನ್ ಮಿಕ್ಕಿಲ್ವೆಲ್ಲ ಮುಂದೆ ಇಟ್ಕೊಂಡು ನಾವ ಮಾಡ್ತೀವಿ, ಯಾಕೆ ತಲೆ ಕೆಡ್ಸ್ಕೊಂತೀವಿ? ಹಂಗೆಲ್ಲ ತಲೆ ಕೆಡ್ಸ್ಕೊಬೇಡ, ನಾವೆಲ್ಲ ನೋಡ್ಕೋತೀವಿ.
ನೋಡ್ರಿ ನಿಮ್ಮ್ಯಾಗ ಬಿಟ್ಟನ್ರಿ ಜವಾಬ್ದಾರಿನ, ನೀವ ಜವಾಬ್ದಾರಿ ಹೊತ್ತು ಮಾಡ್ರಿ ಒಂದಿಟ್ಟು.
ಆತು ಅಬೆ, ನೀ ಹೇಳೋದೇನ್ ಬೇಡ, ನಾವ ನಿಂತ್ಕೊಂಡ್ ಮಾಡ್ತೀವಿ. ಆತಿ ನಾವ್ ಹೊತ್ತಾಕತಿ, ನಾವನ ಹೊಕ್ಕನೆ ಅಬೆ. ಆ, ರಾಮು, ಒಂದಿಟ್ ಬಿಟ್ಟು ಬರ್ಬಾರಪ್ಪ ನನ್ನ ಬಸ್ ಸ್ಟ್ಯಾಂಡ್ ತನಕ. ಹ್ಞೂ ಬಾ ದೊಡಪ್ಪ, ನಂದು ಕೆಲ್ಸ ಐತಿ, ಮುಗಿಸ್ಕೊಂಡ್ ಬರ್ಬೇಕು. ನೀನ್ ಹಂಗ ಬಿಟ್ಟು ನಾನು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಮಮ್ಮಿ, ನಂದೊಂದಿಟ್ಟು ಕೆಲ್ಸ ಐತಿ, ಬರೋದ್ ಲೇಟ್ ಆಕತಿ, ನಾ ಹೋಗ್ ಬರ್ತೇನೆ ತಗೋ.
ಆತೋಪ, ಲಘು ಬಾ.
ಬಾ ದೊಡಪ್ಪ, ಹೋಗ್ ಬರ್ತೇನೆ ತಗೋ ಬೇ ತಂಗಿ. ಇನ್ನು ಇನ್ನೂ ಇರ್ತೀಯನ್ ಬೇ?
ಹ್ಞೂ ಅಣ್ಣ, ನಾನು ಒಂದ್ ನಾಲ್ಕೈದು ದಿವ್ಸ ಇದ್ದು ಹೋಗ್ತೀನಿ.
ಆತೋ ಬೆಂಗಾರ, ನಾ ಹೋಗ್ ಬರ್ಲಾ ಬೇ?
ಹ್ಞೂ ಅಣ್ಣ. ಯವ್ವ, ರೊಕ್ಕದ ಹೆಂಗ್ ಸದ್ ಮಾಡೋದು ಯವ್ವ? ತಂಗಿ, ಒಂದ್ ಹೆಂಗೋ ಈಗ ಒಂದ್ ಸ್ವಲ್ಪ ರೊಕ್ಕ ಅದಾವಂತೀಯ, ವರದಕ್ಷಿಣೆ ಅದು ಕೊಡಾಕ ಬ್ಯಾಂಕ್ನಾಗ ಸಾಲ ತೆಗಿಸ್ಬಿಡ, ಅಷ್ಟಷ್ಟ ಅಷ್ಟಷ್ಟ ತುಂಬ್ಕೋತ ಹೋಗಿವಂತಂತ. ಹ್ಞೂ ಬೇವ, ಅಷ್ಟ ಮಾಡ್ಬೇಕಾಗೈತಿ. ಈ ರಾಮಂದು ಏನು ದುಡಿಮೆಯಿಂದ ಅಷ್ಟ ಕಷ್ಟ ಏನು ಅಷ್ಟೊಂದು ರೊಕ್ಕ ಜಮಾ ಆಗೋದಿಲ್ಲ. ಬ್ಯಾಂಕ್ನಾಗ ತೆಗ್ಸಿದ್ರ ಅವ್ನ ಪೇಮೆಂಟ್ನಾಗ ಅಟ್ಟ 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 ತಿಂಗಳ ಕಟ್ಕೋತ ಹೋಗ್ಕೊಂತ ಇದ್ರ ಮುಗ್ದ ಹೋಗತಿ. ಹ್ಞೂ ಸುಧಾ, ತಿಂಗಳ ತಿಂಗಳ ಕಟ್ಕೊಂತ ಹೋದ್ರೆ ನಿಮಗೂ ಭಾಳ ಅನ್ಸೋದಿಲ್ಲ, ಆಮ್ಯಾಗ ಸಾಲನೂ ಮುಟ್ಟೈತಿ ಇಲ್ಲ ಅನ್ನಂಗೆ ಆಗ್ಬಿಡ್ತೈತಿ. ಅಷ್ಟು ಮಾಡ್ಬಿಡ್ರಿ ಏನ? ಹ್ಞೂ ಬೇವ, ಆ, ರಾಮು ಬಂದ್ಮ್ಯಾಗ ಮಾತಾಡ್ತೀನಿ. ಮತ್ತೆ ಇನ್ನೂ ಒಂದು ನಾಲ್ಕೈದು ತಿಂಗಳೈತಲ್ಲ, ಅಷ್ಟ್ರೊಳಗ ಲೋನ್ ಬರ್ಬೇಕು, ಹೋಗಿ ಒಂದಿಟ್ಟು ವಿಚಾರಿಸ್ಕೊಂಬಾ ಅಂತ ಹೇಳ್ತೇನೆ.